ಸ್ನೇಹಿತರೆ ನಮಸ್ಕಾರ. ನಿಮಗೆ ಹಿಂದಿನ ಸ್ಟೋರಿಯಲ್ಲಿ ವಿನೋದ್ ರಾಜ್ ಮತ್ತು ಈಗಾಗಲೇ ಈ ವಿನೋದ್ ರಾಜ್ ಅವರ ತಂದೆ ಹಾಗೆಯೇ ಲೀಲಾವತಿ ಅಮ್ಮನವರ ಪತಿ ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮತ್ತೆ ಚರ್ಚೆಗಳು ನಡೀತಿದ್ದಾವೆ. ಈಗ ಎನ್ ಆರ್ ರಮೇಶು ಮಾಧ್ಯಮಗಳ ಮುಂದೆ ಬಂದು ಒಂದಷ್ಟು ವಿಚಾರಗಳೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ಹೇಳಿದ್ದೆ. ಬಹುಶಃ ನೀವು ಆ ವಿಡಿಯೋನ ನೋಡಿರ್ತೀರಾ. If it in case ನೋಡಿಲ್ಲ ಅಂತ ಹೇಳಿದ್ರೆ ಲಿಂಕನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ. ಒಂದ್ಸಲ ಆ ವಿಡಿಯೋನ ನೋಡಿ, ಆವಾಗ ನಿಮಗೆ ಈ ವಿಡಿಯೋದ ಗೂಢಾರ್ಥ ಏನು, ಆಮೇಲೆ ಆ ವಿಡಿಯೋಗೂ ಈ ವಿಡಿಯೋಗೂ ಇರುವಂಥ ಲಿಂಕ್ ಏನು ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ವಿಚಾರಕ್ಕೆ ಬರೋದೇನು ಅಂತ ಹೇಳಿದ್ರೆ, ನಿಮ್ಗೆ ಈಗಾಗಲೇ ಹೇಳಿದ್ದೀನಲ್ಲ, ಅದೇ ವಿನೋದ್ ರಾಜು ಅವರ ತಂದೆ ವಿಚಾರ ಇರ್ಬೋದು ಮತ್ತು ಲೀಲಾವತಿ ಅಮ್ಮನವರ ಗಂಡನ ವಿಚಾರ ಇರ್ಬೋದು, ಇದೆಲ್ಲದೂ ಕೂಡ ಇವತ್ತು ನಿನ್ನೆ ಚರ್ಚೆ ಅಲ್ಲ, ಆರಂಭದಿಂದ ಇವತ್ತಿನವರೆಗೂ ಕೂಡ ನಡೀತಿದೆ. ಬಟ್ ಆ ಚರ್ಚೆಗೆ ಅಂತ್ಯನೂ ಕೂಡ ಇಲ್ಲ. What ever ಇಲ್ಲಿವರೆಗೆ ಆಗಿರುವಂತಹ ಚರ್ಚೆ ಮತ್ತು ಈಗ ಆಗ್ತಿರುವಂಥ ಚರ್ಚೆ, ಇದಕ್ಕೆ ಅಂತ್ಯನೂ ಕೂಡ ಇಲ್ಲ. ಈಗ ಮುಂದುವರೆದು ಈಗ ಮತ್ತೊಂದು ಅಷ್ಟು ವಿಚಾರಗಳ ಬಗ್ಗೆನೂ ಕೂಡ ಎನ್ ಆರ್ ರಮೇಶ್ ಮಾತನಾಡಿದ್ದಾರೆ. ಇದ್ರ ಜೊತೆಗೆ ಈಗ ವಿನೋದ್ ರಾಜ್ ಅವ್ರದ್ದು ಮತ್ತು ಈ ಲೀಲಾವತಿ ಅಮ್ಮನವರ ತಮಿಳುನಾಡಿನ ಆಸ್ತಿ, ಆಮೇಲೆ ಇಲ್ಲಿಗೆ ಹೆಂಡತಿ ವಿಚಾರ ಇರ್ಬೋದು, ಮಗನ ವಿಚಾರ ಇರ್ಬೋದು, ಇವೆಲ್ಲದ್ರ ಬಗ್ಗೆನೂ ಕೂಡ ಎನ್ ಆರ್ ರಮೇಶ್ ಮಾತನಾಡ್ತಾ ಒಂದಷ್ಟು ವಿಚಾರಗಳನ್ನು ಹೊರಗಡೆ ಕಕ್ಕಿದ್ದಾರೆ. ಏನು ಹೇಳಿದ್ದಾರೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲೀಲಾವತಿ ಪುತ್ರ ವಿನೋದ್ ರಾಜ್ ಅವರು ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಿಂದ ದೂರ ಉಳಿದಿರೋದು ನಿಮಗೆ ಗೊತ್ತಿರುವಂಥ ವಿಚಾರನೇ. ಆದಷ್ಟು ಸಂದರ್ಶನಗಳಲ್ಲಿ ಮಾತಾಡಿ ಆಗಾಗಲೇ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಇರ್ತಾರೆ. ಬಟ್ ಅದ್ಯಾವಾಗ ಲೀಲಾವತಿ ಅಮ್ಮನವರು ಕಾಲವಾದರೂ ಆ ಸಂದರ್ಭದಲ್ಲಿ ನಡೆದಂಥ ಒಂದಷ್ಟು ಬೆಳವಣಿಗೆಗಳು ಎಲ್ರಿಗೂ ಕೂಡ ಹುಬ್ಬೇರುವಂತೆ ಮಾಡಿತ್ತು. ಅದಾಯಿತು. ವಿನೋದ್ ರಾಜ್ ತಂದೆ ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಎನ್ ಆರ್ ರಮೇಶ್ ಅವರು ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಹೊರಗಡೆ ಹಾಕಿದ್ದಾರೆ ಅನ್ನೋದು ಈಗಾಗಲೇ ನಾನು ನಿಮಗೆ ಹೇಳಿದೆ ಅಲ್ವಾ. ಸಾಕಷ್ಟು ಕಡೆ ವಿನೋದ್ ರಾಜ್ ಅವರು ತಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಅನ್ನುವಂತಹ ಅರ್ಥದಲ್ಲಿ ಸಾಕಷ್ಟು ಕಡೆ ಮಾತನಾಡಿದ್ರು. ಇದ್ರ ಬಗ್ಗೆ ಚರ್ಚೆಗಳು ಕೂಡ ನಡೆದಿತ್ತು. ಆಮೇಲೆ ಲೀಲಾವತಿ ಅಮ್ಮನವರು ಕೂಡ ಇದ್ರ ಬಗ್ಗೆ ಯಾವುದೇ ಸ್ಪಷ್ಟತೆಯನ್ನು ಕೊಡ್ತಿರ್ಲಿಲ್ಲ ಮಾತನಾಡುವಂಥ ಸಂದರ್ಭದಲ್ಲಿ. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹತ್ರ ಕೇಳೋಣ ಅಂದರೆ ಅವರಿಲ್ಲ. ಇನ್ನು ಲೀಲಾವತಿ ಅಮ್ಮನವರು ಅದ್ರ ಬಗ್ಗೆ ಇದ್ದಂಥ ಸಂದರ್ಭದಲ್ಲಿ ಸರಿಯಾಗಿ ಮಾತನಾಡ್ತಿರ್ಲಿಲ್ಲ. ಆಮೇಲೆ ಇವರ ತಂದೆ ಯಾರು, ವಿನೋದ್ ರಾಜ್ ಅವರ ಅಸಲಿ ತಂದೆಯು ಕೂಡ ಈ ಬಗ್ಗೆ ಮಾತನಾಡೋಣ ಕೇಳೋಣ ಅಂದರೆ ಅವರು ಕೂಡ ಇಲ್ಲ. ಇನ್ನು ಯಾರ ಹತ್ರ ಕೇಳೋದು ಸರ್, ಯಾರ ಹತ್ರ ಕೇಳೋಕ್ಕೂ ಕೂಡ ಆಪ್ಷನ್ ಇರಲಿಲ್ಲ. ಇದ್ರ ಬಗ್ಗೆ ದಾಖಲೆಗಳು ಆಗಾಗ ಆಗಾಗ ಕಲೆ ಹಾಕ್ತಿದ್ರು, ಹೊರಗಡೆ ಹಾಕ್ತಿದ್ರು. ಬರೀ ಚರ್ಚೆಗಳು ನಡೀತಾ ಇತ್ವೇ ಹೊರತು ಬಹಿರಂಗವಾಗಿ ಯಾರು ಕೂಡ ಮಾತನಾಡ್ತಿರ್ಲಿಲ್ಲ. ಆದರೆ ಲೀಲಾವತಿ ಹಾಗೂ ವಿನೋದ್ ರಾಜು ಈ ಬಗ್ಗೆ ಇತ್ತೀಚಿನ ವರ್ಷಗಳಲ್ಲಿ ಗೊಂದಲದ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ರು. ಈ ಬಗ್ಗೆ ಅಣ್ಣವರಿಗೆ ಆಪ್ತರಾಗಿದ್ದಂಥ ನಿರ್ದೇಶಕ prakash raj mehu ಮತ್ತೆ ಎನ್ ಎನ್ ಆರ್ ರಮೇಶ್ ಇವರಿಬ್ಬರು ಕೂಡ ಈಗ ಸ್ಪಷ್ಟನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. prakash raj mehu ಬಹುಶಃ ಎರಡು ವರ್ಷದ ಹಿಂದೆನೇ ಮಾತನಾಡಿದ್ರು. ಬಟ್ ಈಗ ಎನ್ ಆರ್ ರಮೇಶ್ ಈ ಬಗ್ಗೆ ಮಾತನಾಡಿದ್ದಾರೆ. ಈಗಾಗಲೇ ಒಂದಷ್ಟು ವಿಚಾರಗಳನ್ನ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಈಗ ಮುಂದುವರೆದ ಭಾಗವಾಗಿ ದಶಕಗಳ ಹಿಂದೆ ನಟಿ ಲೀಲಾವತಿ ಅವರು ಚೆನ್ನೈ ಸಮೀಪ ಒಂದಷ್ಟು ಆಸ್ತಿಯನ್ನು ಖರೀದಿಸಿದ್ರು.
ಅದರಲ್ಲಿ ಕೊಂಚ ಆಸ್ತಿಯನ್ನ ಅಥವಾ ಜಮೀನನ್ನ ಮಾರಿ ಸೋಲದೇವನಹಳ್ಳಿಯ ಬಳಿ, ಬೆಂಗಳೂರಿನ ಸೋಲದೇವನಹಳ್ಳಿಯ ಬಳಿ ಜಾಗವನ್ನು ಖರೀದಿಸಿ ತೋಟವನ್ನ ಮಾಡ್ತಾ ಮಗನ ಜೊತೆಗೆ ವಾಸವಾಗಿದ್ರು. ಆದರೆ ಚೆನ್ನೈನಲ್ಲಿ ಇನ್ನೂ ಕೂಡ ಕೊಂಚ ಜಮೀನು ವಿನೋದ್ ರಾಜ್ ಅವರ ಹೆಸರಿನಲ್ಲಿ ಇವೆ. ಎರಡು ವರ್ಷದ ಹಿಂದೆ ಆ ಜಮೀನನ್ನ ಮಗನ ಹೆಸರಿಗೆ ಲೀಲಾವತಿಯವರು ತಿರುವಳಿಯನ್ನ ಮಾಡಿಸಿದ್ರು. ಮಗನ ಹೆಸರಿಗೆ ಲೀಲಾವತಿಯವರು ಈ ಪತ್ರವನ್ನು ಮಾಡಿರೋದು ಕೂಡ ಲಭ್ಯವಾಗಿದೆ. ಆ ಪತ್ರಗಳನ್ನು ನೋಡಿ ಅದರಲ್ಲಿ ನೀಟಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದ್ದಾವೆ ಅನ್ನೋದನ್ನು ಕೂಡ ಎನ್ ಆರ್ ರಮೇಶ್ ಹೇಳ್ತಾರೆ. ಆ ದಾಖಲೆ ಪತ್ರಗಳಲ್ಲಿ ಲೀಲಾವತಿ ಅಮ್ಮನವರು ತಮ್ಮ ನಿಜವಾದಂಥ ಹೆಸರೇನು, ಗಂಡನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿನೋದ್ ರಾಜ್ ತಂದೆ ಮಹಾಲಿಂಗ ಭಾಗವತರ್ ಅನ್ನೋದನ್ನು ಕೂಡ ನಮೂದಿಸಲಾಗಿದೆ. ಎನ್ ಆರ್ ರಮೇಶ್ ಇವೆಲ್ಲವನ್ನು ಕೂಡ ತೋರಿಸಿ ಸದ್ಯ ಚೆನ್ನೈನಲ್ಲಿ ಮೂರು ಎಕರೆ ಎಪ್ಪತ್ತಾರು ಸೆಂಟ್ ಜಮೀನು ವಿನೋದ್ ರಾಜ್ ಹೆಸರಿನಲ್ಲಿದೆ ಅನ್ನೋದನ್ನು ಕೂಡ ತೀರುವಳಿ ಪತ್ರದಲ್ಲಿ ಇರುವಂತಹ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಅದರ ಮೌಲ್ಯ ಸುಮಾರು ನಾಲ್ಕು ಕೋಟಿ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅನ್ನೋದು ಕೂಡ ಪತ್ರದಲ್ಲಿ ವಿವರಿಸಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಮೂರು ಎಕರೆ ಜಾಗದಲ್ಲಿ ವಿನೋದ್ ರಾಜ್ ತಂದೆ ಮಹಾಲಿಂಗ ಭಾಗವತರವರ ಸಮಾಧಿಯು ಕೂಡ ಇದೆ ಅನ್ನೋದನ್ನ ಎನ್ ಆರ್ ರಮೇಶ್ ಪತ್ತೆ ಹಚ್ಚಿದ್ದಾರೆ. ನಿಮ್ಮ ಸೋಲದೇವನಹಳ್ಳಿ ಬಳಿ ಇರುವಂಥ ಜಮೀನು ಒಂದು ರೀತಿಯಾದಂತಹ ನಿತ್ಯಾನಂದನ ಆಶ್ರಮದಂತೆ ಪರಿವರ್ತನೆ ಆಗಿರೋದು ನಿಜಾನ ಸುಳ್ಳ ಅನ್ನೋದನ್ನು ಕೂಡ ವಿನೋದ್ ರಾಜ್ ಬಳಿ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಎನ್ ಆರ್ ರಮೇಶ್. ವಿನೋದ್ ರಾಜು ಶಾಲಾ ಕಾಲೇಜು ದಾಖಲಾತಿಗಳನ್ನು ಸಂಗ್ರಹಿಸ್ತೇವೆ, ಆ ದಾಖಲೆಗಳಲ್ಲಿ ನಿಮ್ಮ ತಂದೆ ಹೆಸರು ಏನೆಂದು ಇದೆ ನೋಡೋಣ. ಅಣ್ಣವ್ರಿಗೂ ನಿಮಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ಅಣ್ಣವರಿಗೆ ಲೀಲಾವತಿ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ನಾನು ಹುಬ್ಬಳ್ಳಿ ಹೋಟೆಲ್ ಒಂದರಲ್ಲಿ ಸಂತ ತುಕಾರಾಮ್ ಚಿತ್ರೀಕರಣದ ವೇಳೆ ತಂಗಿದ್ವಿ. ವಿನೋದ್ ರಾಜ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಆದರೆ ಈ ಐದು ವರ್ಷ ಗಜಪ್ರಸವ ಮಾಡುವಂಥ ಹೆಣ್ಣು ಪ್ರಪಂಚದಲ್ಲಿ ಯಾರೂ ಕೂಡ ಇಲ್ಲ ಅನ್ನೋದನ್ನು ಕೂಡ ಎನ್ ಆರ್ ರಮೇಶ್ ವ್ಯಂಗ್ಯವನ್ನು ಮಾಡ್ತಾರೆ. ಇನ್ನು ಈ ವಿಚಾರದ ಬಗ್ಗೆ ವಿನೋದ್ ರಾಜ್ ಅವರು ಗೊಂದಲದ ಹೇಳಿಕೆಗಳನ್ನು ಕೊಟ್ಟರೆ, ಇನ್ನು ಮುಂದೆ ಗೊಂದಲದ ಹೇಳಿಕೆಗಳನ್ನು ಕೊಟ್ಟರೆ ಮಾನನಷ್ಟ ಮೊಕದ್ದಮೆ ಮಾತ್ರವಲ್ಲ, ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ಸಹ ಹೂಡುತ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಮತ್ತೆ ಇದರ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗಬಾರ್ದು ಅನ್ನೋದನ್ನು ಕೂಡ ಇಲ್ಲಿ ಎನ್ ಆರ್ ರಮೇಶು ಒಂದು ರೀತಿಯಲ್ಲಿ ಫುಲ್ ಸ್ಟಾಪ್ ಇಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಇನ್ನೊಂದಷ್ಟು ಪ್ರಶ್ನೆಗಳನ್ನು ಕೂಡ ಎತ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿಗೆ ಎಲ್ಲ ವಿಚಾರಗಳನ್ನು ಕೂಡ, ಅಂದರೆ ವಿನೋದ್ ರಾಜ್ ಅವರ ತಂದೆ ಮತ್ತು ಲೀಲಾವತಿ ಅಮ್ಮನವರ ಪತಿ, ಆಮೇಲೆ ಇಲ್ಲಿರುವಂಥ ಗೊಂದಲ, ಈ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಒಂದು ಫುಲ್ ಸ್ಟಾಪ್ ಇಡುವಂಥ ಪ್ರಯತ್ನವನ್ನು ಎನ್ ಆರ್ ರಮೇಶ್ ಮಾಡಿದ್ದಾರೆ. ಬಟ್ ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದು ಕೂಡ ಮತ್ತೊಂದು ಕಡೆ ಗಮನಿಸಬೇಕು. ಆಮೇಲೆ ಈ ಹಿಂದೆನೂ ಕೂಡ ಸರ್ಕಾರಿ ದಾಖಲೆಗಳನ್ನು ಏನು ಪತ್ತೆ ಹಚ್ಚಿದ್ರಲ್ಲ, ಅಲ್ಲೂ ಕೂಡ ಮೆನ್ಷನ್ ಆಗಿತ್ತು. ಏನು ವಿನೋದ್ ರಾಜ್ ಅವರ ಅಪ್ಪನ ಹೆಸರೇನು, ಲೀಲಾವತಿ ಅವರ ನಿಜವಾದಂಥ ಹೆಸರೇನು, ಇವೆಲ್ಲದೂ ಕೂಡ ಈ ಸರ್ಕಾರಿ ದಾಖಲೆಗಳು ಕೂಡ ಪತ್ತೆ ಆಗಿದೆ. ಹೀಗಿರುವಾಗ ಇದನ್ನು ಪದೇ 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 ಸರ್ಕಾರಿ ದಾಖಲೆಯಲ್ಲಿ ಒಂದು, ಹೊರಗಡೆ ಒಂದು, ಯಾಕೆ ಹಿಂಗೆ ಗೊಂದಲ, ಎಲ್ಲದು ಒಂದೇ ಇರಬೇಕಲ್ವಾ ಅನ್ನೋದು ಕೂಡ ಈಗ ಪ್ರಮುಖವಾಗಿ ಈ ಪ್ರಕಾಶ್ ರಾಜ್ ಇರ್ಬೋದು, mehu ಇರ್ಬೋದು, ಇವರೆಲ್ಲರೂ ಕೂಡ ಇವರೆಲ್ಲರೂ ಕೂಡ ಕೇಳ್ತಿರುವಂಥದ್ದು ಪ್ರಶ್ನೆ. ಆನಂತರ ಈಗ ಏನೇ ಇದ್ರೂ ಕೂಡ ಈಗ ಅಣ್ಣವ್ರ ಹೆಸರು ಹೇಳ್ಕೊಂಡು ಯಾಕೆ ನೀವು ಇಷ್ಟು ದಿನ ಅನ್ನ ತಿಂದ್ರಿ, ಈಗ ಅಷ್ಟು ಆಸ್ತಿ ಭೂಮಿ ಎಲ್ಲದೂ ಕೂಡ ಇದೆ, ಆದರೂ ಕೂಡ ಯಾಕೆ ಸುಮ್ಮನೆ ಗೊಂದಲಗಳನ್ನು ಸೃಷ್ಟಿಸ್ತೀರಾ, ಅವ್ರ ಹೆಸರಿಗೆ ಕಪ್ಪು ಚುಕ್ಕಿಯನ್ನು ಯಾಕೆ ತರ್ತೀರಾ ಅನ್ನೋದು ಕೂಡ ಈಗ ಇರುವಂಥ ಪ್ರಶ್ನೆ. ಹಾಗೆಯೇ ವಿನೋದ್ ರಾಜ್ ಮಗ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಎಲ್ಲಿ? ಅಲ್ಲೇ ಓದ್ತಾ ಇರುವಂಥ ತಮಿಳ್ನಾಡಲ್ಲಿ. ಹೆಂಡತಿ ಕೂಡ ಅಲ್ಲೇ ಇದ್ದಾರೆ. ಅವರನ್ನ ಯಾಕೆ ಇಲ್ಲಿ ಕರ್ಕೊಂಬರೋದಿಲ್ಲ, ಅವರಿಗೂ ನಿಮಗೂ ಏನಾಗಿದೆ, ಇವೆಲ್ಲದ ಪ್ರಶ್ನೆಯನ್ನು ಕೂಡ ಈ ಹಿಂದೆ ಕೂಡ ಕೇಳಿದ್ರು, ಈಗಲೂ ಕೂಡ ಕೇಳ್ತಿದ್ದಾರೆ. ಒಂದು ಸತ್ಯವನ್ನು ಒಪ್ಪಿಕೊಂಡಿದ್ದಕ್ಕೆ ಅಮ್ಮ ಮಗನಿಗೆ ಧನ್ಯವಾದಗಳು, ಮತ್ತೊಂದು ಸತ್ಯವನ್ನು ಒಪ್ಕೊಂಬಿಡಿ ಅಂತಲೂ ಕೂಡ prakash raj mehu ಈ ಹಿಂದೆ ತಮ್ಮ ಫೇಸ್ಬುಕ್ ಖಾತೆಯಲ್ಲೂ ಕೂಡ ಹೇಳಿದರು, ಬಹಿರಂಗವಾಗಿಯೂ ಕೂಡ ಮಾತನಾಡಿದರು. ಅಣ್ಣವರು ಲೀಲಾವತಿ ಪುತ್ರ ವಿನೋದ್ ರಾಜ್ ಅನ್ನೋದು ಗುಸುಗುಸು ವಿವಾದ ಹುಟ್ಟಿಕೊಂಡಿದ್ದು ಇವತ್ತಲ್ಲ. ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ದ್ವಾರಕೀಶ್ ನೀಡಿದಂಥ ಹೇಳಿಕೆಯಿಂದ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇದರ ಬಗ್ಗೆ ಚರ್ಚೆಗಳು ನಡೀತಿದ್ದಾವೆ. ಇನ್ನು ಲೀಲಾವತಿ ಅವರು ಮತ್ತು ಈ ಡಾಕ್ಟರ್ ರಾಜ್ಕುಮಾರ್ ಅವರು ಸಾಕಷ್ಟು ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಒಟ್ಟಿಗೆ ಒಟ್ಟಿಗೆ ಸಿನಿಮಾ ಮಾಡಿದ್ರು ಅಂದ ತಕ್ಷಣ ಮಗು ಹುಟ್ಟುಬಿಡುತ್ತೇನ್ರಿ, ಇವೆಲ್ಲ ಸಾಧ್ಯನೇನ್ರಿ ಅನ್ನೋದು ಕೂಡ ಆ ಸಂದರ್ಭದಲ್ಲೂ ಕೂಡ ಪ್ರಶ್ನೆಗಳು ಮಾಡಿದ್ರು, ಈಗಲೂ ಕೂಡ ಅದೇ ಪ್ರಶ್ನೆಗಳನ್ನು ಎತ್ತುತ್ತಿದ್ದಾರೆ. ಈಗ ಲೀಲಾವತಿ ಅವರ ಜೊತೆಗೆ ಸಿಪಾಯಿ ರಾಮ್ ಇರ್ಬೋದು, ಸಿಪಾಯಿ ರಾಮ್ ಇರ್ಬೋದು, ಭಕ್ತ ಕುಂಬಾರ ಇರ್ಬೋದು, ಇವೆಲ್ಲ ಸಿನಿಮಾಗಳನ್ನು ಮಾಡಿದ್ರು. ಹಾಗಂದ ಮಾತ್ರಕ್ಕೆ ಇಲ್ಲಿ ನಿಜವಾದಂಥ ತಂದೆ ಮಹಾಲಿಂಗ ಭಾಗವತರು ಇರುವಾಗ ವಿನೋದ್ ರಾಜ್ ಹೆಸರನ್ನು ಯಾಕೆ ತರ್ತಾರೆ, ಆಮೇಲೆ ರಾಜ್ ಅನ್ನೋದನ್ನ ಹಿಂದ್ಗಡೆ ಯಾಕೆ ಸೇರಿಸಿದ್ರು? ಎಲ್ಲ ಪ್ರಶ್ನೆಗಳಿಗೂ ಇವತ್ತಲ್ಲ, ಇನ್ನು ಎಷ್ಟೇ ವರ್ಷಗಳಾದರೂ ಕೂಡ ಹ್ಮ್ ಹ್ಮ್ ಉತ್ತರ ಮಾತ್ರ ಸಿಗೋದಿಲ್ಲ ಅನ್ನೋದು ಸತ್ಯ. What ever ಏನಾಗಿದ್ರೂ ಕೂಡ ಈಗ ಸಿಕ್ಕಿರುವಂಥ ದಾಖಲೆಗಳು, ಆಮೇಲೆ ಎಲ್ಲ ಲಭ್ಯ ಆಗಿರುವಂಥ ಎಲ್ಲ ಮಾಹಿತಿಗಳನ್ನು ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಇಲ್ಲಿ ಬೇರೆ ಏನೋ ಇದೆ ಅನ್ನೋದು. ಹೀಗಾಗಿ ಈಗ ಎನ್ ಆರ್ ರಮೇಶ್ ಕೊಟ್ಟಿರುವಂತಹ ದಾಖಲೆಗಳಿರ್ಬೋದು, ಆಮೇಲೆ ಪ್ರಕಾಶ್ ರಾಜ್ mehu ಬಿಡುಗಡೆ ಮಾಡಿದಂಥ ದಾಖಲೆ ಎಲ್ಲದರಲ್ಲೂ ಕೂಡ ಸ್ಪಷ್ಟವಾಗಿ ಈಗ ವಿನೋದ್ ರಾಜ್ ಮತ್ತು ಅವರ ಪತ್ನಿ ಅವರಿಗೆಲ್ಲರಿಗೂ ಕೂಡ ತಮಿಳುನಾಡಿನ ಆಸ್ತಿ ಇದೆ, ಹಾಗೇನೆ ಮಕ್ಕಳಿದ್ದಾರೆ, ಎಲ್ಲದೂ ಕೂಡ ಇದೆ. ಡಾಕ್ಟರ್ ರಾಜ್ಕುಮಾರ್ಗೂ ವಿನೋದ್ ರಾಜ್ಗೂ ಸಂಬಂಧ ಇಲ್ಲ ಅನ್ನೋದು ಸಾಕ್ಷಿ ಆಗ್ತಾ ಇದೆ, ಸಾಕ್ಷಿ ಸಮೇತ ಸಿಗ್ತಿದೆ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಬೆಳವಣಿಗೆಗಳನ್ನು ಗಮನಿಸಿದ್ರೆ ಏನು ನಡೀತಾ ಇರ್ಬೋದು ಅಂತ ಹೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.